ಟೇಸ್ಟಿಯಾದಂಥ ಹೋಟೆಲ್ ಸ್ಟೈಲಲ್ಲಿ kofta ಕರಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಾಯ್, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ಹಾಲು ಗುಂಬಳಕಾಯಿ ತೊಗೊಂಡಿದ್ದೀನಿ, ಅಂದರೆ ಸೋರೆಕಾಯಿ. ಇದನ್ನು ಸಿಪ್ಪೆಯನ್ನು ಕೆತ್ಕೋಬೇಕಾಗುತ್ತೆ. ಫಸ್ಟು ಎಳೆದಾದಂಥ ಸೋರೆಕಾಯಿ ತೊಗೊಂಡು ಆದರೆ ತುಂಬಾ ಒಳ್ಳೆಯದು. ಬೀಜ ಒಳಗಡೆ ಬಲ್ತಿರಬಾರ್ದು. ಎಳೆದಾಗಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಬೇಯಲಿಕ್ಕೂ ಅನುಕೂಲ ಆಗುತ್ತೆ. ನಾವು ತುರ್ಕೊಂಡಾಗ ಕೂಡ ತುಂಬ ಬೀಜಗಳು ಇಲ್ಲದೆ ಇರೋದ್ರಿಂದ, ಎಳೆದಾಗಿರೋದ್ರಿಂದ ತುರಿಲಿಕ್ಕೂ ಕೂಡ ಈಸಿ ಆಗುತ್ತೆ. ನೋಡಿ, ತುರಿಬೇಕಾದ್ರೂ ಅಷ್ಟೇ ಮೀಡಿಯಮ್ ಸೈಜಿಂದ ಇದರಲ್ಲಿ ನೀವು ತುರ್ಕೋಬೇಕಾಗತ್ತೆ. ಅತಿಯಾದ ಚಿಕ್ಕದಲ್ಲಿ ನೀವು ತುರ್ಕೊಬಿಟ್ರೆ ಆ ಎಸಳುಗಳೇನಾಗುತ್ತೆ, ಮುದ್ದೆಯಾಗಿ ಬರುತ್ತೆ. ಅದ್ರ ಬದಲು ಉದುರುದ್ರಾಗಿ ಆಗಬೇಕು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಮೀಡಿಯಮ್ ಸೈಜಲ್ಲಿ ನಾನು ಇದನ್ನು ತುರ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಮಕ್ಕಳಿಗೆ ಹೋಟೆಲ್ ಫುಡ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಈ ರೀತಿಯಾಗಿ ಮಸಾಲೆ ಕರಿಗಳನ್ನು ನಾವು ಮಾಡಿಕೊಡ್ತಾ ಇದ್ದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅಪರೂಪಕ್ಕೆ ಈ ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಈ ಸೋರೆಕಾಯಲ್ಲಿರುವಂಥ ನೀರಿನಂಶ ಏನಿದೆ ಅದು ಸಂಪೂರ್ಣವಾಗಿ ತೆಕ್ಕೋಬೇಕಾಗತ್ತೆ. ಹಿಂಡಿ ತಕ್ಕೋಬೋದು, ಇಲ್ಲಾಂತಂದರೆ ಬಟ್ಟೆಯಲ್ಲಿ ಹಿಂಡಿ ಕೂಡ ನೀವು ತೆಕ್ಕೋಬೋದು. ನಾನಿವಾಗ ಕೈಯಲ್ಲಿ ಹಿಂಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಚೂರು ಕೂಡ ನೀರಿನಂಶ ಇರಬಾರ್ದು. ನೀರಿನಂಶ ಇದ್ದರೆ ಕೋಫ್ತಾಗಳು ಎಣ್ಣೆಲಿ ಹಾಕ್ತಾ ಇದ್ದಂಗೆ ಒಡೆದೋಗ್ಬಿಡುತ್ತೆ. ಇವಾಗ ನೀರನ್ನು ವೇಸ್ಟ್ ಮಾಡಲ್ಲ, ಈ ತರಕಾರಿ ನೀರನ್ನು ಆಮೇಲೆ ಬಳಸ್ತೀನಿ. ಇವಾಗ ಒಂದು ಬೌಲಿಗೆ ಇದು ಹಿಂಡ್ಕೊಂಡಿರುವಂಥ ಈ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಅಜ್ವೈನ್ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ನಾನು ಇದಕ್ಕೆ 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪೌಡ್ರನ್ನ ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಸಿಮೆಣಸಿಕಾಯಿ, ಅರ್ಧ ಮಾತ್ರ ಇಂಚು ಶುಂಠಿನ ಕುಟ್ಟುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿನ ಫುಲ್ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಪೇಸ್ಟ್ ಮಾಡಿ ಹಾಕ್ಕೋಬೋದು. ಸ್ವಲ್ಪ ತರಿ ತರಿ ಆಗಿದ್ದರೆ ಬಾಯಲ್ಲಿ ಸಿಗುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, 1/4 ಕಪ್ ಆಗುವಷ್ಟು, ಅಂದರೆ ಸಣ್ಣ ಬೌಲಲ್ಲಿ 1 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. 1 ಸ್ಪೂನ್ ಮಾತ್ರ ತೆಗೆದಿಟ್ಟು ಉಳ್ಕಿದ್ದನ್ನೆಲ್ಲ ಇದಕ್ಕೆ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಕಲಿಸ್ಕೋಬೇಕಾದ್ರೂ ಅಷ್ಟೇ ನೀವು ನಾದಬಾರ್ದು, ಜಸ್ಟ್ ಹೀಗೆ ಮಿಕ್ಸ್ ಮಾಡಬೇಕಷ್ಟೇ. ಆದಷ್ಟು ಕೈಯಲ್ಲಿ ಪೇಸ್ಟ್ ರೀತಿಯಲ್ಲಿ ಮಾಡ್ಕೋಬಾರ್ದು. ಎಣ್ಣೆ ಕಾಯಿತು ಅಂತ ಆದ ತಕ್ಷಣವೇ ನೀವು ಇದಕ್ಕೆ ಉಪ್ಪನ್ನು ಬೆರೆಸ್ಕೋಬೇಕಾಗತ್ತೆ. ಮೊದಲೇ ಉಪ್ಪು ಬೆರೆಸಿದ್ರಿ ಅಂತಾದರೆ ಫುಲ್ ನೀರು ಹೊಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಎಣ್ಣೆ ಕಾದಾದ ನಂತರ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿಬಿಟ್ಟು ನಿಧಾನವಾಗಿ ಕಲಸಿ. ನಾ ಹೇಳ್ದಂಗೆ ನಿಧಾನವಾಗಿ ಮಿಕ್ಸ್ ಆಗಬೇಕು, ತುಂಬ ಪ್ರೆಸ್ ಮಾಡಿ ಮಾಡೋಕ್ಕೆ ಹೋಗಬೇಡಿ. ಇವಾಗ ಹಿಟ್ಟು ರೆಡಿಯಾಗಿದೆ ಅಲ್ವಾ? ಲಾಸ್ಟಲ್ಲಿ 1 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಉಳಿಸ್ಕೊಂಡಿದ್ದೆ, ಅದನ್ನು ಇವಾಗ ಮಿಕ್ಸ್ ಮಾಡಿಬಿಟ್ಟು ನಾನಿವಾಗ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಉಂಡೆಗಳನ್ನು ಮಾಡ್ಕೋಬೇಕಾದ್ರೂ ಕೂಡ ಗಟ್ಟಿಯಾಗಿ ಉಂಡೆ ಮಾಡ್ಕೋಬೇಡಿ, ನಿಧಾನವಾಗಿ ಉಂಡೆಗಳನ್ನು ಮಾಡ್ಕೋಬೇಕಾಗತ್ತೆ. ಗಟ್ಟಿಯಾಗಿ ಒಂದು ವೇಳೆ ಉಂಡೆಗಳನ್ನು ಮಾಡ್ಕೊಂಡಿದ್ದೇ ಆದಲ್ಲಿ ಅದು ಒಳಗಡೆ ತನಕ ಎಣ್ಣೆ ಹೋಗಿ ಬೇಯೋದಿಲ್ಲ.
ಅದಕ್ಕೋಸ್ಕರ ನಾನು ನಿಧಾನವಾಗಿ ಹಗೂರವಾಗಿ ಒತ್ತಿ ಒತ್ತಿ ಉಂಡೆಗಳನ್ನು ಮಾಡಿ ಒಂದೊಂದಾಗಿ ಬಿಡಿ. ನಿಜವಾಗ್ಲೂ ತುಂಬಾ ಚೆನ್ನಾಗಾಗತ್ತೆ kofta, ಎಲ್ಲೂ ಕೂಡ ಒಡೆದು ಹೋಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ನೋಡಿ ಕೋಫ್ತಾಗಳನ್ನು ಮಾಡ್ಕೋಬೇಕಾದ್ರೆ ಲಾಸ್ಟಲ್ಲಿ ಉಪ್ಪು ಹಾಕಿದ್ದೀನಿ. ಲಾಸ್ಟಲ್ಲಿ 1 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, ಯಾಕಂದರೆ ಬೈಂಡಿಂಗೋಸ್ಕರ. ಉಪ್ಪು ಲಾಸ್ಟಲ್ಲಿ ಯಾಕೆ ಹಾಕ್ಕೊಂಡೆ ಅಂದರೆ ನೀರು ಒಡೆಯುತ್ತೆ, ಇನ್ನೇನು ಎಣ್ಣೆ ಕಾಯಿತು ಅಂದ ತಕ್ಷಣ ಮಾತ್ರ ಉಪ್ಪು ಹಾಕೋಬೇಕಾಗತ್ತೆ, ಮೊದಲೇ ಉಪ್ಪನ್ನು ಹಾಕೋಬೇಡಿ. ಇವಾಗೂ ಅಷ್ಟೇ ನಾನು ಕೈ ಆಡಿಸ್ತಾ ಇಲ್ಲ ನೋಡಿ, ಬರೀ ಬಾಣಲಿನ ಹಿಂಗೆ ತಿರುಗಿಸ್ತಾ ಇದ್ದೀನಿ. ಆ ಥರ ಆಡಿಸ್ಬೇಕು. ಯಾವತ್ತೂ ಕೂಡ ಸೌಟಿಂದ ಅಥವಾ ಸ್ಪೂನಿಂದ ಮೊದಲೇ ಇದು ಮಾಡಬೇಡಿ. ಆದಷ್ಟು ಸಣ್ಣ ಉರಿಯಲ್ಲಿ ಈ ಕೋಫ್ತಾಗಳು ಬೇಯಬೇಕಾಗತ್ತೆ, ಯಾಕಂದರೆ ಒಳಗಡೆವರೆಗೂ ಬೇಯಬೇಕು. ಇವಾಗ ಬೇಯಿತು ಅಂದ ತಕ್ಷಣ, ಕಲರ್ ಚೇಂಜ್ ಆಯಿತು ಅಂದ ತಕ್ಷಣ ನೀವೇನು ಮಾಡಬೇಕಾಗತ್ತೆ, ಆವಾಗ ಒಂದೊಂದೇ ಸ್ಪೂನಿಂದ ಎತ್ತಿ ನೀವು ನೋಡ್ಬೋದು. ತೋರಿಸ್ತಾ ಇದ್ದೀನಿ ಇವಾಗ ನೋಡಿ, ಕಲರ್ ಒಳ್ಳೆ ಚೆಂದ ಬೆಂದಾದ ನಂತರ, ಕಲರ್ ಬಂದಾದ ತಕ್ಷಣ ಇದನ್ನು ತೆಕ್ಕೋಬೇಕಾಗತ್ತೆ. ಮೊದಲೇ ಸೌಟ್ ಆಡಿಸ್ಬಿಟ್ರೆ ಎಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಅದು ಕಲರ್ ಚೇಂಜ್ ಆಗೋವರೆಗೂ, ಬೇಯೋವರೆಗೂ ಯಾವುದೇ ರೀತಿಯಲ್ಲಿ ಕೈ ಆಡಿಸ್ಲಿಕ್ಕೆ ಹೋಗಬೇಡಿ. ನೋಡಿ, ಬಾಣಲಿ ಕೂಡ ಒಂಚೂರು ಎಣ್ಣೆ ಇದು ಬಿಟ್ಕೊಂಡಿಲ್ಲ, ಕೋಫ್ತಾಗಳು ಬಿಟ್ಕೊಂಡಿಲ್ಲ. ಇವಾಗ ಸಾಫ್ಟ್ ಆದಂಥ ಕೋಫ್ತಾಗಳು ರೆಡಿ ಆಗಿದ್ದಾವೆ. ಇದಕ್ಕೆ ಮಸಾಲೆ ಮಾಡಲಿಕ್ಕೆ ಏನು ಬೇಕು ಅಂತ ನೋಡೋಣ. 2 ಈರುಳ್ಳಿನ ಹೆಚ್ಚಿಬಿಟ್ಟು ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಇಂಚು ಶುಂಠಿ, ಒಂದು 6-7 ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಬರೀ ತರಿ ತರಿಯಾಗಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಬಾಣಲೆಗೆ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಮಸಾಲೆಯನ್ನು ಬಳಸಲಿಕ್ಕೆ ಹೋಗಿಲ್ಲ. ಇವಾಗ ನಾನು ದೊಡ್ಡ ಇಲೈಚಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇಂಗು ಕೂಡ ಘಮ ಘಮ ಅಂತ ತುಂಬ ವಾಸನೆ ಚೆನ್ನಾಗಿ ಬರ್ತಾ ಇರುತ್ತೆ. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಇಂಗು ಹಾಕ್ಕೊಳ್ಳೋದು ತುಂಬ ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಒಣಮೆಣಸು ಹಾಕ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿ ರುಬ್ಬಿರುವಂತಹ ಇವಾಗ ಈರುಳ್ಳಿ ಪೇಸ್ಟ್ ಏನಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವೇನು ಮಾಡಬೇಕು ಅಂದರೆ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರಿತಾ ಹೋಗಬೇಕು. ಇದರಲ್ಲಿರುವಂಥ ನೀರಿನಂಶ, ಈರುಳ್ಳಿಯಲ್ಲಿರುವಂಥ ನೀರಿನಂಶ ತುಂಬ ಡ್ರೈ ಆಗಬೇಕು. ಅಲ್ಲಿ ತನಕ ಒಂದು 10 ನಿಮಿಷ ತನಕ ನೀವು ಇದನ್ನು ಹುರ್ಕೋಬೇಕಾಗತ್ತೆ. ಇದು ಹುರ್ಕೊಂಡ್ರೆ ನಿಮಗೆ ಟೇಸ್ಟ್ ಆಗಿ ಬರೋದು ಗ್ರೇವಿ. ಇವಾಗ ನಾನು ಟೊಮೆಟೊ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಹೈಬ್ರಿಡ್ ಟೊಮೆಟೊ 2 ಟೊಮೆಟೊ ಹಣ್ಣನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಇದನ್ನು ಕೂಡ ರುಬ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇವಾಗ ನಮ್ಗೆ ಏನಾಗಿದೆ, ನೀರಿನಂಶ ಎಲ್ಲ ಡ್ರೈ ಆಗಿದೆಯಲ್ಲ ಅದರೊಳಗೂ ಈರುಳ್ಳಿಯಲ್ಲಿರುವಂಥದ್ದು. ಅದಕ್ಕೆ ನಾನು ಅರಿಶಿನ ಪುಡಿ, ಖಾರ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಲೆ ಹಿಟ್ಟನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಟೀ ಸ್ಪೂನ್ ಆಗುವಷ್ಟು. ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ನಾವು ಹುರ್ಕೋಬೇಕಾಗತ್ತೆ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಇಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ ನಾನಿವಾಗ. ಇದನ್ನು ನಾವು ಚೆನ್ನಾಗಿ ಹುರಿದಾದ ನಂತರ ಇವಾಗ ಸೋರೆಕಾಯಿ ನೀರೇನಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ವೇಸ್ಟ್ ಮಾಡ್ತಾ ಇಲ್ಲ ನೋಡಿ. ಇದು ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕು. ಇವಾಗ ಹುರಿದಾದ ನಂತರ ಇದೊಂದು ಸಲ ಬೇಯಬೇಕಾಗತ್ತೆ, ಯಾಕಂದರೆ ನೀರು ಆ ಸೋರೆಕಾಯ್ದು ಹಾಕ್ಕೊಂಡಿರ್ತೀವಿ, ಅದು ಕೂಡ ಚೆನ್ನಾಗಿ ಬೆಂದು ಬರಬೇಕು. ಅಲ್ಲಿವರೆಗೂ ಒಂದು 5 ನಿಮಿಷಗಳ ಕಾಲ ಹುರಿದಾದ ನಂತರ ಟೊಮೆಟೊ ಪ್ಯೂರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಯಾವಾಗಲೂ ಟೊಮೆಟೊ ಪೇಸ್ಟ್, ಟೊಮೆಟೊ ಪ್ಯೂರಿಯನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ.
ಅದಾದ ನಂತರ ಎಕ್ಸ್ಟ್ರಾ ಏನು ನೀರಿತ್ತು ಅದು ಕೂಡ ಇದ್ರೊಳಗೆ ಹಾಕ್ಕೊಂಡು ಇವಾಗ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದೇನಾಗಬೇಕು ಅಂದರೆ ನೀರು ಪ್ಯೂರಿ ಏನಿದೆ ಅದು ಚೆನ್ನಾಗಿ ಎಣ್ಣೆ ಬಿಡ್ತಾ ಬರಬೇಕು. ಫುಲ್ ಒಂದು 10 ನಿಮಿಷದ ಕಾಲ ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸ್ಬಿಡಿ. ಇದು ಫುಲ್ ನೀರು ಡ್ರೈ ಆಗಬೇಕು, ಹಸಿ ವಾಸನೆ ಹೋಗಬೇಕು, ಟೊಮೆಟೊ ಏನು ಹುರಿದು ಬರಬೇಕು. ಅಂದರೆ ಟೊಮೆಟೊ ಮತ್ತು ಈರುಳ್ಳಿ ಪೇಸ್ಟ್ ನೀವು ಎಷ್ಟು ಹುರಿತೀರಲ್ವ ಅಷ್ಟು ರುಚಿ ಬರುತ್ತೆ. ಅದಕ್ಕೋಸ್ಕರ ಹೋಟೆಲಲ್ಲಿ ಮಾಡುವಂಥ ಫುಡ್ಗಳೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಹುರಿತಾರೆ ಅವರು ಎಣ್ಣೆಲಿ ಹಾಕಿ. ಅದನ್ನು ನಾವು ಹುರಿದು ಆದ ನಂತರ, ಡ್ರೈ ಆದ ನಂತರ ಇವಾಗ ಎಕ್ಸ್ಟ್ರಾ ನೀರು ನಮಗೇನು ಬೇಕೋ ಅದು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. 2 ಹಸಿಮೆಣಸಿಕಾಯಿ, ಚಿಟಿಕಿ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಸೂರಿ ಮೇಥಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಳ್ಳೋದಂತೂ ಮರಿಲೇಬೇಡಿ, ಯಾಕಂದರೆ ತುಂಬ ಟೇಸ್ಟ್ ಆಗೋದು ಕಸೂರಿ ಮೇಥಿಯಿಂದ. ಕಸೂರಿ ಮೇಥಿಯಲ್ಲಿ ಏನು ಇದೆಯಲ್ಲ ಅದು ಮಸಾಲೆ ವಾಸನೆ ಅದು ಬರಬೇಕು. ಅದು ಬಂದಾದ ತಕ್ಷಣ ಎಲ್ಲ ಗ್ರೇವಿಗಳು ಕೂಡ ತುಂಬಾ ಟೇಸ್ಟ್ ಆಗುತ್ತೆ. ಇವಾಗ ನೋಡಿ ಎಲ್ಲ ಕುದ್ದಾದ ನಂತರ ನಾವು ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಲಾಸ್ಟಲ್ಲಿ. ಯಾಕಂದರೆ ಕೋಫ್ತಾಗಳಿಗೆ ನಾನು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೆ. ಸೊ ರುಚಿಗೆ ತಕ್ಕಷ್ಟು ಇವಾಗ 1/4 ಟೀ ಸ್ಪೂನ್ ಆಗೋಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ರಸ ಕುದೀತು ಅಂದಾದ ತಕ್ಷಣ ಇವಾಗ ನಾನು ಕೋಫ್ತಾಗಳನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡಾದ ನಂತರ ಕುದಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಅದೇ ಬಿಸಿನೇ ಸಾಕಾಗುತ್ತೆ. ಇವಾಗ ಎಲ್ಲ ಮಿಕ್ಸ್ ಆದ ನಂತರ ರೆಡಿಯಾಗಿದೆ ನೋಡಿ kofta ಕರಿ ಸೋರೆಕಾಯಿದು ತುಂಬಾ ಟೇಸ್ಟಾಗಿ ಬರುತ್ತೆ. ಈ ರೆಸಿಪಿನ ನೀವು ಟ್ರೈ ಮಾಡಿ. ಹಾಗೆ ನಾನು.